ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು, ಈ ನಂಬರ್ ಮಾಡಿ, ಆ ನಂಬರ್ ಮಾಡಿ, ಯಾವುದೋ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ಥರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನು ಮಾಡಿಸೋರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು, ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನು ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ, ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ
ಎಲ್ರಿಗೆ ನಮಸ್ಕಾರ. ನನ್ನ ಫೋನ್ ಹ್ಯಾಕ್ ಆಗಿದೆ ಆ್ಯಂಡ್ ಯಾರೋ ನನ್ನ ಹೆಸರು ಹಾಕಿ ನಿಮಗೆ ದುಡ್ಡು ಕಳ್ಸಕ್ಕೆ ಹೇಳಿದ್ರೆ ದಯವಿಟ್ಟು ಕಳಿಸ್ಬೇಡಿ. ನಾವು ಇವಾಗ ಅದನ್ನ ಪೊಲೀಸ್ ಸ್ಟೇಷನಲ್ಲಿ ಸಾರ್ಟ್ ಔಟ್ ಮಾಡ್ತಾ ಇದೀವಿ. So hello everyone. So my phone and Uppi's phone has been hacked and somebody is asking to send money to our UPIs. Please don't send any money. That is not us. So please don't send any kind of money at all. Please. Thank you. Thank you.
ಆ ನಂಬರ್ ಆಯ್ತಾ? ನಂಬರ್.
ಒಂದು ಸೆಕೆಂಡ್, ಇದು ಹೋಗ್ತಾ ಇಲ್ಲ ಯಾಕೆ? ಓ ನೋ, ನನ್ನ ಫೋನೇ ಹ್ಯಾಕ್ ಮಾಡಿಬಿಟ್ಟಿದ್ದಾರೇನೋ.
ಬಿವೇರ್ ಅಂತ ಕಣ ಬಿಗಿನಿಂಗು.
ಇದು ಹೆಂಗೆ ಕ್ಲೋಸ್ ಮಾಡೋದು?
ಬಿವೇರ್ ಕರೆಕ್ಟ್ ಅಲ್ಲ ಪ್ರಿಯಾ?
ಒಂದು ಸೆಕೆಂಡ್, ಇದು ಹೆಂಗೆ ಕ್ಲೋಸ್ ಮಾಡೋದು ಪಿ? ಲೈವ್ ಹೋಗ್ತಾ ಇದೆ. ನೀವು ಮಾತಾಡ್ಬಿಡಿ ಒಂದ್ಸತಿ ನನ್ನ ಫೋನಲ್ಲಿ.
ಹಲೋ, ದಯವಿಟ್ಟು ಎಲ್ಲರೂ ಒಂದು ವಿನಂತಿ ಏನಂದ್ರೆ, ಬೆಳಿಗ್ಗೆ ಯಾರೋ ಫೋನ್ ಮಾಡಿ ಪ್ರಿಯಿಂದು ಏನೇನೋ ಹ್ಯಾಶ್ ಟ್ಯಾಗ್ ಏನೋ ಮಾಡಿಸಿ ಪ್ರಿಯನ್ ಫೋನ್ ಹ್ಯಾಕ್ ಮಾಡಿದ್ದಾರೆ. ನನಗೂ ಅದನ್ನ ಯಾವುದೋ ಒಂದು ಗೊತ್ತಿರೋರ್ ನಂಬರ್ ಅಂದ್ಬಿಟ್ಟು ನನ್ನ ಕೈಲೂ ಫೋನ್ ಮಾಡಿಸಿದ್ದಾರೆ. ಮೋಸ್ಟ್ಲಿ ನಂದು ಪ್ರಿಯಂದು ಫೋನ್ ಹ್ಯಾಕ್ ಆಗಿದೆ. ತುಂಬಾ ಮೆಸೇಜ್ಗಳು ಹೋಗ್ತಿದೆ ಪ್ರಿಯಾಂಕಾ ಕಡೆಯಿಂದ, ಅಂದ್ರೆ ದುಡ್ಡು ಹೆಲ್ಪ್ ಮಾಡಿ, ದುಡ್ಡು ಹಾಕಿ, ದುಡ್ಡು ಹಾಕಿ ಅಂತ. ದಯವಿಟ್ಟು ಯಾವುದೇ ಕಾರಣಕ್ಕೂ ನನ್ನ ಫೋನಿಂದಾಗ್ಲಿ ಪ್ರಿಯಾಂಕಾ ಫೋನಿಂದ ಏನಾರ ಈ ತರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾವುದೇ ರೀತಿ ದುಡ್ಡು ಹಾಕಕ್ ಹೋಗ್ಬೇಡಿ. ದಯವಿಟ್ಟು ಎಲ್ಲರಿಗೂ ಇದನ್ನ ಸ್ಪ್ರೆಡ್ ಮಾಡಿ ದಯವಿಟ್ಟು. Thank you.